ನನ್ನ ಪ್ರೀತಿಯ ಬಂಧು ಬಾಂಧವರಿಗೆ ವಿಶೇಷ ಸೂಚನೆ. ಇಂದು ನಿಮ್ಮ ಮನೆಯಲ್ಲಿರುವ ಕಸವನ್ನು ವಿಲೇವಾರಿ ಮಾಡಿಕೊಡಲಾಗುವುದು. ಯಾವುದೇ ಒಂದು ರೂಪಾಯಿ ಕಾಸಿಲ್ಲದೆ ವಿಲೇವಾರಿ ಮಾಡಿಕೊಡಲಾಗುವುದು. ನಿಮ್ಮ ಮನೆಯ ಇತ್ತ ಸುತ್ತಮುತ್ತ ಕಸದ ಕಳೆಯ ಕೆಲಸವಿದ್ದರೂ ಕೂಡ ಎಲ್ಲ ಕೆಲಸವನ್ನು ಮಾಡಿಕೊಡಲಾಗುವುದು. ಎಲ್ಲ ಕೂಡ ಉಚಿತವಾಗಿ ನಾವು ನಿಮ್ಮ ಮನೆಯ ಸುತ್ತಮುತ್ತ ಇರುವ ಕಸವನ್ನು ಆಯ್ದುಕೊಡಲಾಗುವುದು. ಜನರ ಸೇವೆ ಜನಾರ್ದನ ಸೇವೆ ಎಂದು ತಿಳಿದಿರುವ ನಾನು ನಿಮಗೆ ಉಚಿತವಾಗಿ ಕಸವನ್ನು ಆಯ್ದುಕೊಡುವಂಥ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇನೆ. ದಯವಿಟ್ಟು ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕಾಗಿ ಈ ಮೂಲಕ ನಾವು ಎಲ್ಲರಲ್ಲೂ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಉಚಿತವಾಗಿ ಕಳೆ ಕೀಳುವಂಥ ಕಾರ್ಯಕ್ರಮ, ಕಸ ವಿಲೇವಾರಿ ಕಾರ್ಯಕ್ರಮಗಳನ್ನು ನಾವು ಉಚಿತವಾಗಿ ಮಾಡಿಕೊಡಲಾಗುವುದು. ಯಾವುದೇ ಒಂದು ರೂಪಾಯಿಯನ್ನು ಕೂಡ ನಾವು ಇಸಿಕೊಳ್ಳಲ್ಲ. ನಿಮಗೆ ಯಾವುದೇ ಥರದ ಕಳೆ ಕೀಳುವಂಥ ಕಾರ್ಯಕ್ರಮ, ಮನ ಸ್ವಚ್ಛತೆ ಕಾರ್ಯಕ್ರಮ ಏನು ಬೇಕಾದರೂ ನೀವು ಉಚಿತವಾಗಿ ಮಾಡಿಸಿಕೊಳ್ಳಬಹುದು. ಜನಸೇವೆನೇ ಜನಾರ್ದನ ಸೇವೆ ಎಂದು ನಾವು ನಂಬಿದ್ದೇವೆ. ಬನ್ನಿಯಪ್ಪ ಬನ್ನಿಯಮ್ಮ, ನಿಮ್ಮ ಮನೆ ಇರುವ ಕಸವನ್ನು ತಂದು ನಮ್ಮ ಬ್ಯಾಗಿನಲ್ಲಿ ಸುರಿಯಿರಿ. ನಾವು ಬೇರೆ ಕಡೆ ವಿಲೇವಾರಿ ಮಾಡಿಕೊಡಲಾಗುವುದು. ಸುಜ ನಮ್ಮ ಪರಿಸರವನ್ನು ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಳ್ಳಬೇಕು, ಅದು ನಮ್ಮ ಕರ್ತವ್ಯ. ನಮಗೆ ಉಸಿರಾಡಲು ಆಮ್ಲಜನಕವು ಬೇಕಾಗಿದೆ, ಅದರ ಕೊರತೆ ಉಂಟಾಗಬಾರದು ಎಂದು ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿಕೊಡುತ್ತಿದ್ದೇವೆ. ದಯವಿಟ್ಟು ನಿಮ್ಮ ಯಾವುದೇ ಒಂದು ಕಸಾಯ ಕಡ್ಡಿ ಏನಿದ್ರೂ ತಂದು ನಮಗೆ ವಿಲೇವಾರಿ ಬ್ಯಾಗಿಗೆ ತಂದು ಹಾಕಬಹುದು. ನನ್ನ ಸಾರ್ವಜನಿಕರಲ್ಲಿ ಮನವಿ, ನನ್ನ ಬಂಧು ಬಾಂಧವರಲ್ಲಿ ಮನವಿ. ನಮಸ್ತೆ ಮೇಡಮ್, ನೀವು ಯಾರು ಮೇಡಮ್? ನೀವು ಈ ಥರ ಕೆಲಸ ಮಾಡ್ತಾ ಇದ್ದೀರಲ್ಲ, ನೀವು ಯಾವ ಕಂಪ್ನಿಯವರು? ನಮ್ಮದು ಯಾವುದೇ ಥರದ ಕಂಪ್ನಿ ಇಲ್ಲ, ನಾವು ಸ್ವಂತ, ನಾವು ಸ್ವಯಂ ಪ್ರೇರಿತವಾಗಿ ಬಂದಿರೋದು. ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಒಂದು ಹಮ್ಮಿಕೊಂಡಿದ್ದೇವೆ. ನೀವು ಕೂಡ ಇದಕ್ಕೆ ಕೈಗು ಕೈ ಜೋಡಿಸಬೇಕಾಗಿ ಈ ಮುಖಾಂತರ ಕೇಳಿಕೊಳ್ತಾ ಇದ್ದೀವಿ. ದುಡ್ಡು ಕೊಟ್ಟಿರಾ? ನಾವೇ ಫ್ರೀಯಾಗಿ ಮಾಡ್ತಾ ಇರೋದ್ರಿಂದ ಯಾವುದೇ ಥರದ ದುಡ್ಡನ್ನು ಕೊಡಲಾಗುವುದಿಲ್ಲ. ಓ, ಇವ ಅಮ್ಮನಿಗೆಲ್ಲ ಹುಚ್ಚು ಕಂದ್ಬಿಡ್ಲೆ, ಸುಮ್ ಸುಮ್ಮನೆ ಕಸ ಗುರಾಕ್ ಬಂದವಳೆ. ನೋಡಿ ನೋಡಿ, ಆ ಕಡೆ ಸೈಡಲ್ಲಿ ಇದೆ ನೋಡಿ, ಅಲ್ಲೇ ಕಣ್ಣು ಮುಂದೆ ಇದೆ. ನಿಮ್ಗೆ ಕಸ ಎತ್ಕೊಳಕ್ಕೆ ಬರಲ್ವಾ ನಿಮಗೆ? ದಯವಿಟ್ಟು ಅಲ್ಲಿ ಎತ್ಕೊಳ್ಳಿ. ಬಗ್ಬೇಕು, ಕಣ್ಣು ಕೆಳಗಡೆ ಬಿಟ್ಟು ನೋಡಬೇಕು, ಬಗ್ಬೇಕು ಬಗ್ಬೇಕು ಬಿತ್ತಿಮ್ಮ. ಇದೆಲ್ಲ ನೀವು ನೀಟಾಗಿ ಕೆಲಸ ಮಾಡ್ತಾನೆ ಇಲ್ಲ, ನೀವು ಸ್ವಲ್ಪ ಗಮನ ಹರಿಸ್ಬೇಕು. ಅಮ್ಮ ನಡೆ ಮಾರಿ, ನಮ್ಮ ಮನೆ ಹಿಂದ್ಗಡೆ ಕಸದೆ ಆತಾಕಿಮ್ಮ. ಲೇ ಹಲ್ಲು ಉದುರಿಸ್ಬಿಡ್ತೀನಿ. ನಿಮ್ಮ ಅಪ್ಪ ನಿಮ್ಮ ಅಪ್ಪನ ಮನೆ ಹಾಳು ಅನ್ಕೊಂಡಿದ್ದಿಲ್ಲ. ಓ ಅಮ್ಮ ಗಿಮ್ಮ ಅಂತಾನೆ. ಮೇಡಮ್ ನೋಡಿ, ಇಲ್ಲಿ ಕಸಗೆ ಆಯ್ಕೊಡಿ ಬನ್ನಿ ಅಂದ್ರೆ ಬೈತಾರಲ್ಲ ಮೇಡಮ್, ಹಿಂಗೆ ಇವರು ನಿಮ್ಮ ಆಳಿಗೆ ಒಂಚೂರು ಬುದ್ಧಿ ಕಲ್ಸಿಲ್ವಲ್ಲ. ಅಯ್ಯೋ ಅಯ್ಯೋ, ಅವರು ನಮ್ಮ ಆಳಲ್ಲ, ನಮ್ಮ ಬಿಕ್ತಿಯಮ್ಮ, ನಮ್ಮ ಬೀಕ್ತಿಯಮ್ಮ ಸ್ವಯಂಕೃತವಾಗಿ ಅವರು ಪ್ರೇರಣೆಗೊಂಡು ಕಸ ಎಲ್ಲೂ ಬಂದಿದ್ದಾರಪ್ಪ. ನಿನ್ನ ಅಜ್ಜಿ ಪಿಂಡ ಥೂ, ಈ ಮುಂಡೆ ಸವಾಸ ಸಾಕು, ಇನ್ನೊಂದು ಗಳಿಗೂ ಇರ್ಬಾರ್ದು ಕಣಪ್ಪ. ಮೊದ್ಲು ಇಲ್ಲಿಂದ ಹೋಗ್ಬೇಕು. ಇವಳಿಗಿಂತ ನಮ್ಮ ಅತ್ತೆನೇ ಎಷ್ಟೋ ವಾಸಿ. ಈ ಕೆಲಸ ಎಲ್ಲ ಮಾಡೋದಕ್ಕೆ ಬೆಳಿಕಂತ ತೊಳ್ಕೊಂಡು ಅಡುಗೆ ಮಾಡ್ಕೊಂಡು ಬಟ್ಟೆ ಹಾಕೊಂಡಿರಕ್ಕಾಕಿಲ್ವಾ? ಮೊದ್ಲು ಹೋಗಿ ಕಾಲ ಕೈಯ ಕಟ್ಟಿ ಮೊದ್ಲು ಹೋಗಿ ಸೇರ್ಕೊಂಬಿಡ್ಬೇಕು. ಇವಳು ಕುಟ್ಟಿ ಇಲ್ಲೇ ಇದ್ಬಿಟ್ರಂತುವೆ ನನಗಂತೂ ಹುಚ್ಚೆ ಬರ್ಸ್ಬಿಡ್ತಾಳೆ. ಹೋಗಿ ಹುಚ್ಚ ಆಸ್ಪತ್ರೆ ಸೇರ್ಕೋಬೇಕಾಯ್ತದೆ. ಅಲ್ಲ, ಇರೋಬ್ಬರ ಕಸ ಎಲ್ಲ ನಾಯ್ತಾ ಕೂತಾಳೆ ಊರಲ್ಲಿರೋವೆಲ್ಲ. ನೀವೇ ಯಾವ ಮುಂಡೆಗೆ ಬೇಕಪ್ಪ ಈ ಸವಾಸ? ನನ್ನ ಸತ್ರು ಸಿಕ್ಕಿಲ್ಲ, ಒಂದೇ ಸತಿ ಸಾಯೋದಾಗ್ಲಿ. ಈ ಊಳು ಸವಾಸ ಅಂತೂ ಬೇಡ. ಬೆಳಗಾರ ನಿದ್ದೆ ಕೊಡ್ನಿಲ್ಲ, ಐದು ಗಂಟೆ ಹತ್ರ ಕೇಳಿಸಿ ಧ್ಯಾನ ಅದು ಇದು ಅನ್ಕೊಂಡು ಎಕ್ಸಸೈಸ್ ಅನ್ಕೊಂಡು ಮೈ ಕೈಯೆಲ್ಲ ನೋವು ಬರ್ಸ್ ಮಡ್ಗುದ್ಲತ್ತಾಗೆ ನೆಮ್ಮದಿಯಾಗಿ ನಿದ್ದೆನ ಮಾಡಕ್ ಬಿಡ್ದಂಗೆ. ಈಗ ನೋಡ್ರೆ ಕಸ ಎಸಕ್ ಬಂದವಳೆ. ಬಿಕ್ಕಿಮ್ಮ, ಏನಂಗೆ ಒಣಗೋಡೆ ಅಂತ ಇದ್ದೀರಾ? ನೋಡಿ, ಈ ಥರ ಒಣಗಂದ್ರೆ ಇನ್ನೊಂದು ಎರಡು ಮನೆ ಹೆಚ್ಚಿಸ್ತೀನಿ ನಾನು. ಬೇಗ ಸ್ವಚ್ಛತೆ ಕಾರ್ಯಕ್ರಮ ಮುಂದುವರಿಸಿ. ನೀವು ಸುಮ್ಮನೆ ನಿಂತ್ಕೊಂಡು ನೋಡ್ತೀರಲ್ಲ, ನೀವು ಸ್ವಲ್ಪ ಓಡಾಡ್ಕೊಂಡೆಲ್ಲ ಕಸ ಎತ್ತಬೇಕಲ್ವಾ? ಸುಮ್ಮನೆ ನಿಂತಿರೋ ಜಾಗದಲ್ಲಿ ಏನಂಗೆ ನಿಂತ್ಕೊಂಡಿದ್ದೀರಾ ನೀವು? ನೋಡಿ, ನಿಮ್ಮ ಪಕ್ಕದಲ್ಲಿ ಕಸ ಬಿದ್ದಿದೆ, ಸ್ವಲ್ಪ ಎತ್ಕೊಳ್ಳಿ ನೀವು. ಏನಪ್ಪ, ಒಂದು ಸ್ವಲ್ಪ ಕ್ಲೀನ್ ಇಲ್ಲ ನೀವು.
ಏನ್ ನಿಮಗೆ ಸ್ವಲ್ಪ ಬುದ್ಧಿ ಇಲ್ಲ ಬಿಡಿ ನಿಮಗೆ. ಬಿದ್ದೋಗನಲ್ಲಿ ಕೈಯಾಗ. ಇವಾಗ ನಮ್ಮ ಪರಿಸರದ ಜಾಗೃತಿ ಹೇಗೆ ವಹಿಸಬೇಕು ಅನ್ನೋದನ್ನ ನಾನು ನಿಮಗೆ ತಿಳುವಳಿಕೆಯನ್ನು ಕೊಡುತ್ತೇನೆ. ಹಾ, ಕೊಡಿ ಕೊಡಿ ಮೇಡಮ್, ಕೊಡಿ ಮೇಡಮ್, ನಮಗೂ ತಿಳ್ಕೋಬೇಕು ಅಂತ ಬಹಳ ಆಸೆ ಆಗದೆ. ನೋಡಪ್ಪ, ನೀವು ಯುವಕರು, ನೀವು ಸುಮ್ಮನೆ ಕುತ್ಕೊಂಡು ಅಲ್ಲಿ ಇಲ್ಲಿ ಹರಟೆ ಹೊಡೆಯ ಬದಲಿಗೆ ಒಂದೊಂದು ಗಿಡಗಳನ್ನ ನೆಡಬೇಕು, ಸರಿನಾ? ಇವತ್ತು ಗಿಡ ನೆಟ್ಟರೆ ನಾಳೆ ಅದು ನಮಗೆ ಒಂದು ಪ್ರತಿಫಲ ಕೊಟ್ಟೇ ಕೊಡುತ್ತೆ. ಎಲ್ಲ ಕಡೆ ಮರಗಳು ಇಲ್ದಾನೆ ಯಾವ ಥರ ಪರಿಸ್ಥಿತಿ ಆಗಿದೆ ಅಂತ ನಿಮಗೆ ಗೊತ್ತು ಅಲ್ವಾ? ನಾವು ಇಂಗಾಲದ ಡೈಆಕ್ಸೈಡನ್ನು ಬಿಟ್ಟು ಆಕ್ಸಿಜನನ್ನು ನಾವು ಒಳಗಡೆ ತಗೊಳ್ತೀವಿ, ಆಮ್ಲಜನಕವನ್ನು. ನಮಗೆ ಆ ಉಸಿರಾಡಲು ಆಮ್ಲಜನಕವು ಬಹಳ ಮುಖ್ಯವಾಗಿರುತ್ತದೆ. ಅದು ಯಾತ್ರಿಂದ ಸಿಗುತ್ತದೆ? ಯಾತ್ರಿಂದ ಸಿಗುತ್ತದಪ್ಪ ಹೇಳು ನೋಡೋಣ. ಆ ಅದು ಮಾಮೂಲಿ ಪರಿಸರ. ಪರಿಸರ ಅಂದ್ರೆ ಏನು? ಮರಗಳಿಂದ ನಮಗೆ ಆಕ್ಸಿಜನ್ ಸಿಗುತ್ತೆ, ಸರಿನಾ? ಏನು ಹೇಳಿ? ಮರಗಳಿಂದ ನಮಗೆ ಆಕ್ಸಿಜನ್ ಸಿಗುತ್ತದೆ. ನಾವು ಇಂಗಾಲದ ಡೈಆಕ್ಸೈಡ್ ಹೊರಗಾಕಿ ಆಕ್ಸಿಜನ್ ನಾವು ನಾವು ತಗೊಳ್ತೀವಿ. ಆಕ್ಸಿಜನ್ ನಮಗೆ ಇಲ್ಲದೆ ಹೋದರೆ ಉಸಿರಾಟಕ್ಕೆ ಬಹಳ ತೊಂದರೆಯಾಗಿ ಪ್ರಾಣಾಪಾಯ ಉಂಟಾಗುತ್ತದೆ. ಬರುವ ಮುಂದಿನ ಪೀಳಿಗೆಯವರಿಗೆ ನಾವು ಈಗೆಲ್ಲ ಮರಗಳೆಲ್ಲ ಕಡಿದು ಕಡಿದು ಬಿಲ್ಡಿಂಗ್ ಹೇಳ್ತಾ ಇದ್ದಾವೆ. ಬಿಲ್ಡಿಂಗ್ ಎದ್ದರೆ ಯಾವುದಕ್ಕೂ ಪ್ರಯೋಜನ ಆಗಲ್ಲ. ಮರಗಳು ನೆಡಬೇಕು, ಗಿಡ ಸಸಿಗಳನ್ನು ನೆಟ್ಟು ಅವನ್ನು ಮರಗಳಾಗಿ ಬೆಳೆಸಬೇಕು, ಸರಿನಾ? ಹಾ ಸರಿ ಮೇಡಮ್, ಸರಿ ಮೇಡಮ್. ಅಷ್ಟೇ ಅಲ್ಲ ನೋಡಿ, ಯುವ ಪೀಳಿಗೆ ಸ್ವಲ್ಪ ಮೊಬೈಲಿಂದ ಸ್ವಲ್ಪ ದೂರ ಇರಬೇಕು. ಎಷ್ಟೊತ್ತಿನಲ್ಲಿ ಫೋನ್ ಇಟ್ಕೊಂಡು ಫೋನ್ನಲ್ಲಿ ನೋಡ್ತಾ ಕುತ್ಕೋಬಾರ್ದು, ಓಕೆ? ಬಹಳ ಯುವ ಪೀಳಿಗೆ ಹಾಳಾಗ್ತಾ ಇದೆ. ಸ್ವಲ್ಪ ಧ್ಯಾನ, ಎಕ್ಸಸೈಸ್ ಎಲ್ಲಾದ್ರ ಕಡೆನೂ ಗಮನ ಹರಿಸ್ಬೇಕಪ್ಪ. ಜೀವನದಲ್ಲಿ ಏನಾದ್ರು ಒಂದು ಸಾಧಿಸ್ಬೇಕು ಅನ್ನೋ ಒಂದು ನಾವು ಮನಸ್ಸಲ್ಲಿ ಇಟ್ಕೋಬೇಕು, ಆಯಿತಾ? ನಾವು ಒಂದು ಗುರಿ ಇಟ್ಕೊಂಡು ನಾವು ಅದಕ್ಕೆ ಅದಕ್ಕೋಸ್ಕರ ಶ್ರಮಿಸಬೇಕು. ಈಗ ಗುರಿ ಇಟ್ಕೊಂಡ್ಬಿಟ್ರೆ ಮನಸ್ಸಲ್ಲಿ ಇದಾಗಬೇಕು ಅಂದ್ಬಿಟ್ಟು ಸುಮ್ಮನೆ ಏನೋ ಮಾಡಬಾರ್ದು ಮಾಡಿದ್ರೆ ಆಗಲ್ಲ. ಅದಕ್ಕೆ ತಕ್ಕ ಪ್ರತಿಫಲವನ್ನು ನಾವು ಶ್ರಮವನ್ನು ಪಡಲೇಬೇಕು. ಒಂದು ಪ್ರತಿಫಲ ಬೇಕು ಅಂದರೆ ಅದ್ರ ತಕ್ಕನ ಪ್ರತಿ ಪರಿಶ್ರಮ ಬೀಳಲಿಲ್ಲ ಅಂದರೆ ನಮಗೆ ಯಾವುದೇ ಕಾರಣಕ್ಕೂ ಅದು ಸಾಧ್ಯವಾಗುವುದಿಲ್ಲ. ಸರಿನಾ ಮಕ್ಕಳೇ? ನೀವೇನಾಗ ನಿಂತ್ಕೊಂಡು ನೋಡ್ತಾ ಇದ್ದೀರಾ? ಕಸ ಇರಿ ಸುಮ್ಮನೆ. ನಾನು ಇಲ್ಲಿ ಏನೋ ಯುವಕರಿಗೆ ನಾನು ಒಂದು ಅವರಿಗೆ ಒಂದು ತಿಳುವಳಿಕೆ ಹೇಳ್ಕೊಡ್ತಾ ಇದ್ದೀನಿ. ನೀವೇನು ಮಾಡ್ತಾ ಇದ್ದೀರಾ ನಿಂತ್ಕೊಂಡು ನೋಡ್ಕೊಂಡು? ಕಸ ಇರಿ ನೀವು. ಅಯ್ಯೋ, ನೀನು ಬಾಯಿಗೆ ಮಣ್ಣಾಕ ಹೋಗು ಮುಂಡೆ, ದರಿದ್ರ ಮುಂಡೆ. ಸ್ಟಿಕ್ ತರಬೇಕಾಗಿತ್ತು, ಸ್ಟಿಕ್ನ ಮನೇಲಿ ಇಟ್ಬಿಟ್ಟು ಬಂದ್ಬಿಟ್ಟೆ ನಾನು, ತಪ್ಪು ಮಾಡಿಬಿಟ್ಟೆ ನಾನು. ಪುಟ ಎಲ್ಲಾದ್ರೂ ಒಂದು ಕಡ್ಡಿ ಇದೆ ನೋಡು. ಅಯ್ಯೋ ಬಿಡಿ, ಆಯ್ತೇನಿಲ್ಲ, ಎಲ್ಲಿದ್ದದ ಕಸ ಎಲ್ಲ ನುಣಿಗೆ ಅದೀನಿ, ಎಲ್ಲಾರು ಬಿದ್ದಿದ್ದದ ನೋಡಿ. ಬನ್ನಿ ಬಿತ್ತೆಮ್ಮ, ಹೋಗದ ಹೊಟ್ಟೆ ಸಿತದೆ. ನಿಮ್ಗೆ ಹೂ ಮಾಯೆ ಒಂದು ಬಿಟ್ರೆ ಇನ್ಯಾವುದು ಗೊತ್ತಿಲ್ಲ ಬಿತ್ತೆಮ್ಮ ನಿಮ್ಗೆ. ನಿಮ್ಗೆ ಏನು ಗೊತ್ತಿಲ್ಲ ನಿಮ್ಗೆ. ನಿಮ್ಮಂಥವ್ರಿಂದ ನಮ್ಮ ದೇಶ ಎಲ್ಲ ಹಾಳಾಗ್ತಾ ಇರೋದು. ತಿನ್ನೋದು, ಉಣ್ಣೋದು, ಮಲ್ಗೋದು, ಏಳೋದು, ಇದು ಬಿಟ್ರೆ ಇನ್ನೇನಾದ್ರೂ ಗೊತ್ತಾ ನಿಮ್ಗೆ? ಚೆಂದ ಕಸ ಹಾಯ್ಬೇಕು ಅಂತ ಹೇಳಿದ್ವಾ? ಅಟ್ಲೀಸ್ಟ್ ಕೇಳಿಸ್ಕೊಳ್ಳಿ, ನಾನು ಮಾತಾಡೋದನ್ನ ಒಂದು ಸ್ವಲ್ಪ ಕೇಳಿಸ್ಕೊಳ್ಳಿ, ನಿಮಗೆ ಸ್ವಲ್ಪ ತಿಳುವಳಿಕೆ ಬರುತ್ತೆ. ನಮ್ಮ ಪರಿಸರ ಹೇಗೆ ಉಳಿಸ್ಕೋಬೇಕು ಅನ್ನೋದನ್ನ ನಿಮಗೆ ಗೊತ್ತಾಗುತ್ತೆ. ನೋಡಿಯಪ್ಪ, ಪರಿಸರ ಮಾತ್ರ ಅಲ್ಲ, ಮನೆ ಕೂಡ ಸ್ವಚ್ಛತೆವಾಗಿ ಇಟ್ಕೋಬೇಕು. ಕಸದ ತೊಟ್ಟಿಯಲ್ಲಿರುವ ಒಂದು ಡಸ್ಟ್ಬಿನ್ ಅಂತ ಇಟ್ಕೊಂಡಿರ್ಬೇಕು. ಅದನ್ನು ಡೈಲಿ ಕ್ಲೀನ್ ಮಾಡಿ ಬೇರೆ ಕಡೆ ಕಸವನ್ನು ವಿಲೇವಾರಿ ಮಾಡಿ ಅದನ್ನು ಈಗ ನಾವು ಒಂದು ಸಂಗ್ರಹಣೆ ಮಾಡೋಕ್ಕೆ ಒಂದು ಡಸ್ಟ್ಬಿನ್ ಇರುತ್ತಲ್ಲ, ಕ್ಲೀನಾಗಿ ತೊಳೆದು ಇಟ್ಕೋಬೇಕು, ಆಯಿತಾ? ಮನೆಯೆಲ್ಲ ಧೂಳಿಲ್ದಂಗೆ ಕ್ಲೀನ್ ಇಟ್ಕೋಬೇಕು. ಧೂಳಿಂದ ಡಸ್ಟ್ ಅಲರ್ಜಿ ಆಗುತ್ತೆ, ಆಯಿತಾ? ಹೊಟ್ಟೆ ಹಸಿತದೆ, ಬನ್ನಿ ಹೋಗದೆ, ನೀವು ಭಾಷಣ ಮಾಡ್ಕೊ ಬನ್ನಿ, ಆಮೇಲೆ ನಾನು ಹೋಯ್ತೀನಿ ನಾನು. ಏನಮ್ಮ, ಏನು ಏನ್ ನಿಮ್ದು ಅಂತ? ಹಾ, ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಳಕ್ಕಾಗಲ್ವಾ? ಏನ್ ನಿಂದು? ಓ, ಇದೊಳೆ ಸರಿ ಐತಲ್ಲ ನಿಂದೊಳೆ. ಸುಮ್ಮನೆ ನಿಂತ್ಕೋ. ಏನ್ ಮಾಡ್ತಾ ಇದ್ದೀನಿ ನಾನು? ಒಂದು ಜಾಗೃತಿ ಮೂಡಿಸ್ತಾ ಇದ್ದೀನಿ, ಒಂದು ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಒಂದು ಜಾಗೃತಿ ಮೂಡಿಸೋ ಒಂದು ಕಾರ್ಯಕ್ರಮ ನಡೆಸ್ತಾ ಇರ್ಬೇಕಾದ್ರೆ ಹೇಗಿರ್ಬೇಕು ಅಂತ ಗೊತ್ತಾಗಲ್ಲ ನಿನಗೆ? ನೋಡು ನೋಡು ಯಾವ ಥರ ಇದೆಯಾ. ಸ್ವಲ್ಪ ಅಷ್ಟು ಕುಂಕುಮ ಇಕ್ಕೋ ಬರ್ಬೇಕು ಅಂತ ಎಷ್ಟು ಸಲ ಹೇಳಿದ್ರು ಅಷ್ಟೇನೆ, ಹಾಗೆ ಬಂದಿದೀಯಾ. ಇಲ್ಲಿ ಕಸ ಏಕೆ ರೆಡಿ ಆಗ್ಬಿಟ್ಟು ಬಂದಾರ?
ಕಸ ಇದು ಕೆಲಸ ಕಮ್ಮಿನಾ? ಕಮ್ಮಿ ಆದ ಕೆಲಸನಾ? ಹಾ, ಕಸ ಇಲ್ಲಿಲ್ಲ ಅಂದ್ರೆ ಪರಿಸರ ಹೇಗೆ ಶುದ್ಧವಾಗುತ್ತೆ? ತಿನ್ಬಿಟ್ಟು ತಿನ್ಬಿಟ್ಟು ಅಲ್ಲಲ್ಲಿ ಎಸೆಯಕ್ಕೆ ಅವಾಗ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ ಹೇಳು? ಅಯ್ಯೋ ಬಿತ್ತೇವೆ, ನಿಮ್ಮ ಕಾಲ್ ಕಟ್ಕತ್ತೀನಿ, ಹೊಟ್ಟೆ ಹಸಿತದೆ, ಹಿಂಗ್ ಬನ್ನಿ ನೀವು. ಹೇಗೆ ಹೊಟ್ಟೆ ಹಸಿಯುತ್ತೆ? ಇನ್ನೂ ನಿಮ್ಮ ಕೆಲಸ ಮುಗ್ದಿಲ್ಲ, ನೆಕ್ಸ್ಟ್ ಏರಿಯಾದಲ್ಲೂ ಇದೆ, ಅಲ್ಲೂ ಕಸ ಎತ್ತಬೇಕು. ನಾನು ಎತ್ತಕ್ಕಿಲ್ಲ, ನಾನು ನಂಗೆ ಆಯ್ಕಿಲ್ಲ. ನನಗೆ ಎಣ್ಣೆಯಿಂದನೂ ಅದು ಹಿಂಸೆ ಕೊಟ್ಟಿದ್ದೀರಿ. ಇದೇನಿದು ಇದು ಹಣೆ ಬರ ಇದು? ಇದೊಳ್ಳೆ ಸರಿ ಆಯ್ತು. ನಾನು ಒಂದು ಗಳಿಗೂರಿ ಹಾಕಿಲ್ಲ ನಾನು. ಓ, ನಾನು ಹಾಕಿಲ್ಲ ನನಗೆ ಕಣಪ್ಪ. ನನಗಂತೂ ಸುಮ್ಮನೆ ಚಾರ್ಜರ್ ಕೊಡ್ಬಿಡಿ, ನಂಗೆ ಹಾಕಿಲ್ಲ. ಅಯ್ಯಪ್ಪ, ಇದೊಳ್ಳೆ ಸರಿ ಆಯ್ತು. ನಿಮ್ದೊಳೆ ಒಳ್ಳೆ ಚೀಟೆ ಜಗಳ ಆಡ್ತೀರಿಲ್ಲ ನೀವು. ಓ, ಎತ್ತದಿರ ಎತ್ತಿ ನೀವು. ನೀವು ಮಾತ್ರ ಮೈಕ್ ಹಿಡ್ಕೊಂಡು ಸ್ಟೈಲಾಗಿ ನಿಂತ್ಕೊಂಡು ಭಾಷಣ ಮಾಡೋದು. ನನ್ನ ಕಸ ಹೇಳ, ನಾನು ನನ್ನ ಕಸಾಗಿ ಸಾಯಕ್ಕಿಲ್ಲ ನಾನು. ನನ್ನ ನನ್ಗೆ ಬೇಡ ನನಗೆ. ಏಯ್, ಬೇಡದ ಹೋದ್ರೆ ಏನಕ್ಕೆ ನನ್ನ ಮನೇಲಿ ಇದೆಯಾ ನೀನು? ನನ್ನ ಮಗನ ಮನೇಲಿ ಏನಕ್ಕಿದೆಯಾ ನೀನು? ನಾವ್ ಹೇಳ್ದಂಗೆ ಕೇಳ್ಕೊಂಡಿದ್ರೆ ನನ್ನ ಮನೇಲಿ ಇರ್ಬೋದು, ಇಲ್ದಾರ ಹೋಗ್ಬೋದು. ಏ ಹೋಗು ಹೋಗು, ಹೋಯ್ತೀನಂತೆ. ಏನ್ ಮನೇಲ್ದಾನೆ ಬಂದಿಲ್ಲ ಕತ್ ನಿಂತಕ್ಕೆ? ಮನೇಲ್ದಾನೆ ಬಂದಿದ್ದಾನ? ನನಗೂ ಮನೆ ಮಠ ಎಲ್ಲ ಬೇಕಾದಂಗದೆ. ಓಹೋ, ಬಂದ್ಬಿಟ್ಲು ದೊಡ್ಡದಾಗಿ ಹೇಳಕ್ಕೆ ಹುಚ್ಚಿಡ್ಕಿ. ಏಯ್, ಹುಚ್ಚಿ ಗಿಚ್ಚಿ ಅಂದ್ರೆ ಕಚ್ಬಿಡ್ತೀನಿ. ಸುಮ್ಮನೆ ಹೋಗಿ ಬಾಯಿ ಮುಚ್ಕೊಂಡು ಮಾಡೋದಿರ್ ನೀನು. ಹೋಗಿ ಆಯೋಗು, ನನ್ಗೇನು ಹೇಳಿ ನೀನು? ಓ, ಹೆಂಗ್ ಬಂದವಳು ನೋಡಿ ಹೇಳಕ್ಕೆ. ನಾನು ಒಂದು ಕಡ್ಡಿ ತರದ್ ಮರ್ತ್ಬಿಟ್ನಲ್ಲ ನಾನು ಇವಳಿಗೆ. ಒಂದು ಕಡ್ಡಿ ತಂದಿದ್ರೆ ಸರಿಯಾಗಿ ಬಿಡ್ತಿದೆ ಇವಾಗ. ಪುಟ ಹೋಗಪ್ಪ, ಒಂದು ಕಡ್ಡಿ ತಕಬಾ, ಇವಳಿಗೆ ಸರಿಯಾಗಿ ಬಿಡ್ತೀನಿ. ಹಾ ಸರಿ ಮೇಡಮ್, ಆಯ್ತು ತರ್ತೀನಿ. ಅಯ್ಯೋ, ಇವಳು ಬೈಲ್ ಮುಣಕ ಮೊದಲು ಓಡಬೇಕು ಇಲ್ಲಿಂದ, ಒಳಗಿಡ್ದ್ಬಿಟ್ಟಾಳ ಮೇಲೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.